ಹೀರಾ ನೀಡಿದ ಮೊದಲ ಮುತ್ತಿಗೆ ಅರ್ಜುನ್ ತಂದೆಯ ಮನಸ್ಸು ಗಾಳಿಯಲ್ಲಿ ಹಕ್ಕಿಯಂತೆ ಹಾರಾಡಿದ್ರೆ ಅನ್ವಿಕಾಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇನ್ನೂ ಆಘಾತದಲ್ಲಿದ್ದ ಅರ್ಜುನ್ ಭುಜ ಹಿಡಿದು ಅಲುಗಾಡಿಸ್ತಾ, ಅರ್ಜುನ್, ಹೀರಾ ನಿನಗೆ ಮುತ್ತು ಕೊಟ್ಟಿದ್ದು ನೋಡಿದ್ಯಾ? ಇದು ನಿಜ ತಾನೇ? ಕನಸಲ್ಲ ಅಲ್ವಾ? ಯಾಕೆ ಸುಮ್ಮನಿದ್ಯಾ ಅಂತ ಅನ್ವಿಕಾ ಕೇಳ್ತಿದ್ಲು. ಅರ್ಜುನ್ ಅವಳ ಸೊಂಟ ಹಿಡಿದು, ನಿಜವಾಗಿ ಅವಳು ನನಗೆ ಮುತ್ತು ಕೊಟ್ಲು ನೋಡು ಅಂತ ಮಗುವಿನ ಪ್ರೀತಿಗೆ ಪರವಶನಾದ ಮನಸ್ಸಿನಿಂದ ಕೆಂಪಾದ ಕೆನ್ನೆಯನ್ನು ತೋರಿಸ್ತಾ. ಅನ್ವಿಕಾ ನಗ್ತಾ, ಹುಡುಗಿ ಥರ ಗುಲಾಬಿ ಬಣ್ಣಕ್ಕೆ ತಿರುಗಿದ್ಯಾ ಅಂತ ಗೇಲಿ ಮಾಡ್ತಾ, ಹೇಗಾದರೂ ಸರಿ ಈ ಜ್ವರ ನಿನ್ನ ಹೀರಾಳಿಗೆ ಹತ್ರ ಮಾಡಿದೆ, ಅದಕ್ಕೆ ಈ ಜ್ವರಕ್ಕೆ ಧನ್ಯವಾದ ಹೇಳಬೇಕು ಅಂತ ಅರ್ಜುನ್ ಕೆನ್ನೆಗೆ ಮುತ್ತಿಟ್ಟು ಮಕ್ಕಳನ್ನು ಕಳಿಸ್ಬರ್ತೀನಿ ಅಂತ ಹೊರಟ್ಲು. ಡ್ರೈವರ್ಗೆ ಮತ್ತು ಭದ್ರತಾ ಸಿಬ್ಬಂದಿಗೆ ಫೋನ್ ಮಾಡಿ ಮಕ್ಕಳನ್ನು ಪ್ರತಿ ಕ್ಷಣ ಗಮನಿಸ್ತಿರಬೇಕು ಅಂತ ಕಟ್ಟುನಿಟ್ಟಾಗಿ ಹೇಳಿ ಹಾಲಿಗೆ ಬಂದ ಅರ್ಜುನನ್ನು ನೋಡಿದ ಹೀರಾ ತಿಳಿಯದ ಭಾವನೆಯಿಂದ ಬಾಯ್ ಅನ್ವಿಕಾ ಅಂತ ಹೇಳಿ ಹೊರಗೋಡಿದ್ಲು. ಡ್ಯಾಡಿ ಜಾಗ್ರತೆ ಅಂತ ಬಾಯ ಹಿಡಿದ್ಲು ಖುಷಿ. ಹೊರಗೂ ಬಾರದ ಅರ್ಜುನನ ವಿಚಿತ್ರವಾಗಿ ನೋಡ್ತಾ ಕೆಳಗೆ ಬಂದ ಅನ್ವಿಕಾ ಮಕ್ಕಳನ್ನ ಕಾರತ್ಸಿ ಜಾಗ್ರತೆಗಳನ್ನ ಹೇಳಿದ್ಲು. ಅವ್ರು ಹೋದ್ಮೇಲೆ ಮೇಲೆ ಬಂದ ಅನ್ವಿಕಾ ಹಾಲಲ್ಲಿ ಆರಾಮಾಗಿ ಟಿ ವಿ ನೋಡ್ತಿರೋ ಅರ್ಜುನನ್ನ ನೋಡಿ, ಮಕ್ಕಳನ್ನ ಒಂಟಿಯಾಗಿ ಕಳಿಸಿ ನೀನು ಹೀಗೆ ವಿಶ್ರಾಂತಿ ತಗೊಳ್ತಿದ್ಯಲ್ಲ ಹೇಗೆ ಅರ್ಜುನ್ ಅಂದ್ಲು. ಹೀಗೆ ಬಾ, ಇಲ್ಲೇ ಇರ್ತೀನಿ ಹೇಳು. ಹ್ಞೂ ಬರಬೇಕಾ ಎನ್ನುತ್ತಾ ಮೆಲ್ಲನೆ ಹೋಗಿ ಪಕ್ಕದಲ್ಲಿ ಕೂತ್ಕೊಳ್ತಿದ್ದವಳನ್ನು ತಡೆದು ತನ್ನ ಮಡಿಲಲ್ಲಿ ಎಳ್ಕೊಂಡು, ಮೈಥಿಲಿ ನಮ್ಮ ಎದುರಿನ ಅಪಾರ್ಟ್ಮೆಂಟ್ನಲ್ಲಿ ಬಂದು ಸೇರಿದಾಳೆ ಎಂಬ ಕೆಟ್ಟ ಸುದ್ದಿಯನ್ನು ತಣ್ಣಗಳ ಕಿವಿಯಲ್ಲಿ ಹೇಳಿದ. ಏನೂ? ಅನ್ವಿಕಾ ತಟ್ಟನೆದ್ಲು. ಹಣೆ ಮೇಲೆ ಹೆಬ್ಬೆರಳಿನಿಂದ ಉಜ್ಜುತ್ತಾ, ಆತಂಕ ಪಡಬೇಡ, ಅವಳಿಂದ ಯಾರಿಗೂ ಅಪಾಯ ಇಲ್ಲ. ಆದರೆ ಹೀರಾಳನ ನಮ್ಮಿಂದ ದೂರ ಮಾಡೋದಕ್ಕೆ ಸಂಚು ರೂಪಿಸ್ತಿದ್ದಾಳೆ. ಅದರ ಭಾಗವಾಗಿ ಮಕ್ಕಳು ಓದೋ ಶಾಲೆಯಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಿದ್ದಾಳು ಕೂಡ. ಅರ್ಜುನ್ ಹೇಳ್ತಿರೋ ಒಂದೊಂದು ವಿಷಯ ಕೇಳ್ತಿದ್ದ ಅನ್ವಿಕಾಳ ಮೆದುಳು ಮರಗಟ್ಟಿದಂತಾಯಿತು. ಇದೆಲ್ಲ ಗೊತ್ತಿದ್ದು ಇಷ್ಟು ಪ್ರಶಾಂತವಾಗಿದೆಯಾ ಅಂತ ಕೇಳಿದ್ಲು. ಇರಬೇಕು, ಆಗಲೇ ಅವರು ವೇಗವಾಗಿ ಪ್ರತಿಕ್ರಿಯಿಸ್ತಾರೆ. ಮತ್ತು ಹೀರಾ, ಅವಳಿಗೆ ನಾವು ಗಂಡ ಹೆಂಡತಿ ಅಂತ ತಿಳಿದ್ರೆ? ನಾವು ಹೇಳಬಾರ್ದು, ಮೈಥಿಲಿ ಮೂಲಕವೇ ತಿಳಿಬೇಕು. ಅರ್ಜುನ್! ಅನ್ವಿಕಾ ತಲೆ ಹಿಡ್ಕೊಂಡು ಕೂತು, ನಿನಗಲ್ಲ ನನಗೆ ಜ್ವರ ಬರುವಂತಿದೆ, ಏನು ಹೇಳ್ತಿದ್ಯಾ ಅಂತ ಅರ್ಥ ಆಗ್ತಿಲ್ಲ ಅಂದ್ಲು ಸುಸ್ತಾಗಿ. ಅನ್ವಿಕಾಳನ್ನ ಮೇಲೆಪ್ಸಿ, ನಮ್ಮ ಸಂಬಂಧ ಏನು ಅಂತ ಹೀರಾಳಿಗೆ ಹೇಳೋದು ಕ್ಷಣದ ಕೆಲಸ, ಹೇಳಿದ್ರೆ ಆಗೋ ನಷ್ಟ ಕೂಡ ಏನಿಲ್ಲ. ನಮ್ಮದು ನಾಟಕ ಅಂದ್ಕೊಳ್ತಾಳೆ, ನನ್ನ ಜೊತೆ ನಿನ್ನನ್ನು ದ್ವೇಷಿಸ್ತಾಳೆ. ಅದನ್ನು ನಾನು ಒಪ್ಕೊಂಡು ಅವಳ ಜೊತೆ ಬದುಕ್ಬೋದು. ಆದರೆ ಇಲ್ಲಿನ ಸಮಸ್ಯೆ ಹೀರಾಳ ಯೋಚನೆ ಲಹರಿ ಏನು ಅನ್ನೋದೇ. ಇಷ್ಟು ದಿನ ಅವಳನ್ನ ನಮ್ಮ ಜೊತೆ ಬಲವಂತವಾಗಿರಿಸಬಹುದು. ದೊಡ್ಡವಳಾದ್ಮೇಲೆ ಸತ್ಯ ತಿಳಿಯುತ್ತೆ, ಇಲ್ಲವೇ ಕೋಪದಿಂದ ನಮ್ಮೊಂದಿಗೆ ಹಗೆತನ ಬೆಳೆಸ್ಕೊಳ್ತಾಳೆ. ನಾವಿದೆಲ್ಲ ಯಾಕೆ ಮಾಡ್ತಿದ್ದೀವಿ ಅಂತ ಅವಳು ಯೋಚಿಸ್ಬೇಕು ಅನ್ವಿಕಾ. ತನ್ನ ತಂದೆ ಮಾಡಿದ ರಾಕ್ಷಸತನ ಅವಳಿಗೆ ತಿಳಿಬೇಕು. ನಾಲ್ಕು ವರ್ಷಗಳ ನಮ್ಮ ದೂರದ ಬದುಕು, ನಮ್ಮ ಖುಷಿಯ ಸಾವು, ಸ್ತ್ರೀಯ ಜನನ, ಇವೆಲ್ಲವನ್ನ ಅವಳಿಗಾಗಿ ನಾವು ತ್ಯಾಗ ಮಾಡಿದ್ದೀವಿ ಎಂಬುದು ಅವಳಿಗೆ ಅರ್ಥ ಆಗಬೇಕು. ಹಾಗೆ ಯೋಚಿಸಿದಾಗ ಅವಳಲ್ಲಿ ನಮ್ಮ ಮೇಲಿನ ಕೆಟ್ಟ ಅಭಿಪ್ರಾಯ ಹೋಗಿ ಒಳ್ಳೆ ಭಾವನೆ ಬರಬೇಕು. ಹಾಗೆ ಬಂದ ದಿನ ಒಬ್ಬ ಮೈಥಿಲಿ ಅಲ್ಲ ಅಂಥವ್ರು ನೂರಾರು ಜನ ಬಂದರೂ ಹೀರಾ ನಮ್ಮಿಂದ ದೂರ ಆಗಲ್ಲ. ಅದಕ್ಕೆ ಇದೆಲ್ಲ ಅಂತ ಹೇಳ್ತಿದ್ದ ಅರ್ಜುನ್ ಕೆನ್ನೆ ಮೇಲೆ ಕೈ ಇಟ್ಟು, ನನ್ನ ಕೈಯಿಂದ ಆಗಲ್ಲ ಅರ್ಜುನ್, ಇನ್ನೊಮ್ಮೆ ನಮ್ಮ ಮಧ್ಯೆ ದೂರ ಬರಬಾರ್ದು. ನನಗೆ ನೀನು ಬೇಕು, ಹೀರಾ ಬೇಕು, ಯಾರು ಇಲ್ದಿದ್ರೂ ನಾನು ಬದುಕಲಾರೆ. ಇಷ್ಟು ದಿನ ನಾವು ಕಳ್ಕೊಂಡಿದ್ದು ಸಾಕು. ನನ್ನ ಗಂಡ ಮಕ್ಕಳ ಜೊತೆ ನನ್ನ ಮನೆಯಲ್ಲಿ ಸುಖವಾಗಿ ಬದುಕಬೇಕೆಂಬ ಆಸೆ ಹೊರತು ನನಗೆ ಬೇರೆ ಯಾವ ಆಸೆ ಇಲ್ಲ. ಅದು ತಪ್ಪಾ? ಅಲ್ಲ, ಖಂಡಿತ ಅಲ್ಲ, ನಿನ್ನ ಆಸೆ ನೆರವೇರುತ್ತೆ ಕೂಡ ಅಂತ ಮೆಲ್ಲನೆ ನಗ್ತಾ ಅರ್ಜುನ್.
ನಿನಗೆ ನಗು ಬರ್ತಿದೆ, ಆದರೆ ಆ ಮೈಥಿಲಿಯನ್ನು ಭೇಟಿಯಾದರೆ ಏನಾಗುತ್ತೋ ಅಂತ ನನಗೆ ಗಾಬರಿ ಆಗ್ತಾ ಇದೆ. ಅಮ್ಮ ಅಲ್ವಾ ನೀನು? ನಿನ್ನ ಭಯದಲ್ಲಿ ತಪ್ಪಿಲ್ಲ. ತಾಯಿ ಪ್ರೀತಿ ಹಂಚಿದರೆ ತಂದೆ ರಕ್ಷಣೆ ನೀಡ್ತಾನೆ. ಇದೊಂದು ರಕ್ಷಣಾ ಕವಚದಂತೆ ಮಕ್ಕಳ ಸುತ್ತ, ಕುಟುಂಬದ ಸುತ್ತ ಯಾವಾಗಲೂ ಇರುತ್ತೆ. ಆದರೆ ಯಾರಿಗೂ ಕಾಣಿಸೋದಿಲ್ಲ. ನನಗೂ ನನ್ನ ಹೆಂಡತಿ ಜೊತೆ ಪ್ರೀತಿಯಿಂದ ಇರೋದಕ್ಕೆ, ನನ್ನ ಮಕ್ಕಳ ಜೊತೆ ಮೋಜಿನಿಂದ ಆಟ ಆಡ್ತಾ ಅವ್ರ ಜೊತೆ ಸಂತೋಷವಾಗಿ ಹೊರಗೆ ಅಲಿಯೋದಕ್ಕೆ ಇಷ್ಟ ಇಲ್ವಾ? ಆದರೆ ನಮಗೆ ಹಿಡಿದ ಗ್ರಹಣ ಇನ್ನೂ ಬಿಟ್ಟಿಲ್ಲ, ಸ್ವಲ್ಪ ಸಮಯ ಹಿಡುತ್ತೆ ಎಂದ. ಅರ್ಜುನ್ ಮಡಲಲ್ಲಿ ತಲೆ ಇಟ್ಟು ಕಣ್ಣು ಮುಚ್ಕೊಂಡಿದ್ದ ಅನ್ವಿಕಾಳ ಕೆನ್ನೆಗೆ ಮುತ್ತಿಟ್ಟ ಅರ್ಜುನ್, ನನಗೆ ಜ್ವರ ಅಲ್ವಾ, ಮದ್ದು ಹಾಕಬಾರ್ದ ಪಾಪು ಅಂದ. ಹ್ಞೂ, ಕಳ್ಳ ಜ್ವರ ಮುಖ ತಿರುಗಿಸ್ತಾ, ನಡೀರಿ ತಿಂಡಿ ಮಾಡೋಣ, ಹಸುವಾಗ್ತಿದೆ ಅಂದ್ಲು. ಮೊದಲು ನನ್ನ ಹಸುವು ನೀಗಿಸ್ಬೇಕು. ಯಜಮಾನ್ರೇ ಯಜಮಾನ್ರೇ, ಅಬ್ಬಾ ಏನಿದು ಬೆಳಿಗ್ಗೆಯಿಂದ ನಿನ್ನ ಗೋಳು? ನನ್ನ ಸಂಕಟ ನಿಮಗೆ ಗೋಳ ಕಾಣ್ತಿದ್ಯಾ? ಹಾಗೇ ಇದೆ, ವಿಷಯ ಹೇಳದೆ ಕೂಗಾಡ್ತಿದ್ಯಾ ಅಂತ ಬೇಸರಗೊಂಡ್ರು ಚಂದ್ರಮೌಳಿ. ಅರ್ಜುನ್ ಇಂಡಿಯಾಗೆ ಬಂದು ಇಂದಿಗೆ ಹತ್ತು ದಿನ ಆಯಿತು. ಅಪ್ಪ ಅಮ್ಮ ಬದುಕಿದ್ದಾರೆ ಅಂದ್ಕೊಂಡಿದ್ದಾನೋ ಅಥವಾ ಸತ್ತಿದ್ದಾನೆ ಅಂದ್ಕೊಂಡಿದ್ದಾನೋ? ನಿನ್ನ ಗಂಡನಿಗೆ ಒಂದು ಪೈಸೆ ಸಂಪಾದನೆ ಇಲ್ದಿದ್ರೂ ಇಷ್ಟು ದೊಡ್ಡ ಮನೆಯಲ್ಲಿ ಎ ಸಿ ರೂಮ್ನಲ್ಲಿ ಮೂರು ಹೊತ್ತು ಪಂಚಭಕ್ಷ್ಯ ಪರಮಾನ್ನ ಉಣ್ತಾ ನೀನು ಬದುಕಿದೀಯಾ ಅಂದರೆ ನಿನ್ನ ಮಗ ನಿನ್ನನ್ನು ಸಾಕ್ತಿದ್ದಾನೆ ಅಂತಲೇ. ಹಾಗಿದ್ರೆ ನಮ್ಮನ್ನು ನೋಡೋದಕ್ಕೆ ಯಾಕೆ ಬರಲಿಲ್ಲ? ಹೆಂಡತಿ ಇದ್ರೆ ಸಾಕ ಅವನಿಗೆ? ಗಂಡಸಿಗೆ ಮದುವೆ ಆದಮೇಲೆ ಹೆಂಡತಿ ಮಕ್ಕಳೇ ಲೋಕ ಆಗ್ತಾರೆ ಅಂತ ಇಷ್ಟು ವಯಸ್ಸಾದರೂ ನಿನಗಿನ್ನೂ ಅರ್ಥ ಆಗಲಿಲ್ವಾ? ಸಾಕು ನಿಮ್ಮ ಹಾಸ್ಯ, ನಾವು ಅರ್ಜುನ್ ಹತ್ರ ಹೋಗೋಣ ನಡೀರಿ. ಅವನಿದ್ದಾನೆ ಹೇಗಿದ್ದಾನೆ ಅಂತ ನೋಡೋಣ. ಅದರಲ್ಲೂ ನಮ್ಮ ಶ್ರೀಯ ಮಗಳು ಕೂಡ ಬದುಕಿದ್ದಾಳೆ ಅಂತ ತಿಳಿದ ಮೇಲೆ ನೋಡೋದಕ್ಕೆ ಇರೋದಕ್ಕಾಗೋದಿಲ್ಲ ಅಂತ ಆಕೆ ಅಂತಿದ್ರೆ ಹೀರಾಳನ್ನು ನೋಡ್ಬೇಕಂತ ಚಂದ್ರಮೌಳಿಗೂ ಅನ್ನಿಸ್ತು. ಅವಳು ಮಾತ್ರ ಅಲ್ಲ ವಾಸವಿ, ಅರ್ಜುನ್ ಮಗಳು ಕೂಡ ಇದ್ದಾಳೆ. ಹ್ಞೂ, ಆ ಅನ್ವಿಕಾಳಿಗೆ ಹುಟ್ಟಿದ್ದ, ಅರ್ಜುನ್ ಹೋದ್ಮೇಲೆ ಹುಟ್ಟಿದ್ದು, ಹೇಗೆ ಅವನಿಗೆ ಮಗಳಾಗ್ತಾಳೆ ಅಂದರು ವಾಸವಿ. ಕೆನ್ನೆ ಕೆಂಪಾಗುವಂತೆ ಚಂದ್ರಮೌಳಿ ಕೈ ಎತ್ತದಾಗ ರಾಧಾಕೃಷ್ಣ ಅವರು ಹಿಡಿದುಕೊಳ್ಳದಿದ್ದರೆ ಹೊಡೆದು ಬಿಡ್ತಿದ್ರು. ಏನು ಮಾಡಿದಾಳೆ ಅಂತ ಆ ಹುಡುಗಿ ಮೇಲೆ ನಿನಗೆ ಇಷ್ಟ ಹಾಗೆ ನಿನ್ನ ಮಗಳ ಮಗುವನ್ನು ನೀನೇ ಅಸಹ್ಯ ಪಟ್ಕೊಂಡ್ರೆ ಅಮ್ಮನಾಗಿ ಬದಲಾಗ ಅವಳಿಗೆ ಸೇವೆ ಮಾಡಿದ್ದ ಅನ್ವಿಕಾ. ಕೇವಲ ಸ್ತ್ರೀ ಮಗಳಿಗಾಗ ಅವನು ಬಿಟ್ಟು ಹೋದರೆ ತನ್ನ ಹೊಟ್ಟೆಯಲ್ಲಿ ಬೆಳೀತಿದ್ದ ಮಗುವಿನೊಂದಿಗೆ ಅವಳು ಎಷ್ಟು ನೋವು ಅನುಭವಿಸಿದ್ಲು ಗೊತ್ತಾ? ಒಂದು ಕಡೆ ದೂರವಾದ ಗಂಡ, ಇನ್ನೊಂದು ಕಡೆ ಪ್ರಾಣ ಪಡಿತಾ ಇರೋ ಮಗು. ಒಬ್ಬ ಹೆಣ್ಣಾಗಿ ನಿನ್ಗೆ ಅರ್ಥ ಆಗ್ಲಿಲ್ವಾ ಆ ಹೆಣ್ಮಗಳಿಗೆ ಪಟ್ಟ ವೇದನೆ? ದಿನದಿಂದ ದಿನಕ್ಕೆ ನೀನು ಕೆಳಗಿಳಿದು ಹೋಗಿ ನನ್ನ ಮರ್ಯಾದೆ ತೆಗಿಬೇಡ ವಾಸವಿ. ಯಾರೋ ಸಂಬಂಧವಿಲ್ಲದವರಿಗಾಗಿ ನನ್ನನ್ನು ಬೈತಿದ್ದೀರಾ? ಹೆತ್ತು ಬೆಳೆಸಿದ ಮಗನನ್ನು ಕಣ್ಣಾರೆ ನೋಡೋದಕ್ಕೆ ಸಾಧ್ಯ ಇಲ್ವಲ್ಲ ಅಂತ ನಾನೆಷ್ಟು ಕೊರಗ್ತಿದ್ದೀನಿ ಅಂತ ನಿಮ್ಗೆ ಅರ್ಥ ಆಗ್ತಿದೆಯಾ ಅಂತ ವಾಸವಿ ಕಣ್ಣೀರು ಹಾಕಿದ್ಲು. ಹಾಗಿದ್ರೆ ಹೋಗಿ ನಿನ್ನ ಮಗನನ್ನು ಕೇಳು ಅಷ್ಟೇ ಹೊರತು ಅನ್ವಿಕಾಳ ಏನಾದರೂ ಅಂದರೆ ನಿನಗೂ ನನಗೂ ಇದೇ ಕೊನೆ ಮಾತು ಅಂತ ಖಡಕ್ಕಾಗಿ ಹೇಳಿ, ಯಾವಾಗ ಬಂದ್ರಿ ಅಪ್ಪ ಅಂತ ಬಾಡಿದ ಮುಖದೊಂದಿಗೆ ಇದ್ದ ರಾಧಾಕೃಷ್ಣ ಅವ್ರನ್ನ ಕೇಳಿದ್ರು ಚಂದ್ರಮೌಳಿ. ನಿನ್ನ ಸೊಸೆ ನಿನಗೆ ಕೊಡಲು ಕಳಿಸಿದಾಳೆ ಚಂದ್ರ ಅಂತ ಒಂದು ಚೀಲ ನೀಡಿದ್ರು. ಅವರಿಗೆ ಇಷ್ಟ ಅಂತ ಸಿಹಿ ಉಂಡೆಗಳನ್ನ ಮಾಡಿದ ಅನ್ವಿಕಾ ಬೆಳಿಗ್ಗೆ ಚಾಲಕನ ಹತ್ರ ಕಳಿಸ್ಕೊಟ್ಟಿದ್ಲು.
ಅದರ ಕಂಪು ತುಪ್ಪದ ವಾಸನೆಗೆ ಅವರ ಕಣ್ಣು ಮತ್ತು ಹೃದಯ ಎರಡೂ ಒದ್ದೆಯಾದವು. ಸೊಸೆ ಮಕ್ಕಳು ಹೇಗಿದ್ದಾರಪ್ಪ ಅಂದರು. ಚೆನ್ನಾಗಿದ್ದಾರೆ, ಶಾಲೆಗೆ ಹೋಗ್ತಿದ್ದಾರೆ ಅಂತ ವಾಸವಿಯನ್ನ ಒಂದು ಅಸಹ್ಯದ ನೋಟ ನೋಡಿ ಅವರು ಹೋದರು. ನನ್ನ ಸಂಕಟ ಯಾರಿಗೂ ಬೇಡ ಅಂತ ಗೊಣಗ್ತಾ ಹೋದ್ಲು ವಾಸವಿ. ಮೂಗಿಗೆ ಬಡಿತಿರೋ ಕಾಫಿಯ ವಾಸನೆಗೆದ್ದು ಮೈಥಿಲಿ ಹಾಲಿಗೆ ಬರೋಷ್ಟರಲ್ಲಿ ಕಾಫಿ ಕುಡಿತಾ ಫೋನ್ ನೋಡ್ತಾ ಇದ್ದ ವಿನಯ್ ಕಂಡ. ಕಾಫಿ ಅಂದ್ಲು ಅವನ ಮುಂದಿನ ಸೋಫಾದಲ್ಲಿ ಕೂತು. ಹಾಲಿದೆ, ಹೋಗಿ ಮಾಡ್ಕೋ. ವಿನಯ್ ಉತ್ತರಕ್ಕೆ ಕೆಕ್ಕರಿಸಿ ನೋಡ್ತಾ, ನಾನು ಮಾಡ್ಕೊಳ್ಳೋದೇನು, ಹೋಗಿ ತಗೊಂಡು ಬಾ ಅಂದ್ಲು ಅಧಿಕಾರದಲ್ಲಿ. ನಾನೇನು ನಿನ್ನ ಆಳಲ್ಲ ಮೈಥಿಲಿ ಅಂತ ಅಹಂಕಾರದಿಂದ ಹೇಳ್ದ. ಏನು ದನಿ ಬದಲಾಗಿದೆ, ನಾನಂದರೆ ಗೌರವ ಇಲ್ವಾ? ಯಾಕಿರಬೇಕು, ನೀನೇನು ನನ್ನ ಒಡತಿ ಅಲ್ವಲ್ಲ? ನನ್ನ ಸಹಾಯ ಬೇಡಿ ನನ್ನ ಹುಡ್ಕೊಂಡು ಬಂದ ವಿಷಯ ಮರಿಬೇಡ. ನಿನಗೆ ಅಡಗ್ ಕೂತ್ಕೊಳ್ಳೋಕಿಲ್ಲಿ ಆಗಲ್ಲ. ವಿನಯ್, ಅತಿಯಾಗಿ ಮಾತಾಡ್ತಿದ್ಯಾ? ಈಗಲೇ ಸರಿಯಾಗಿ ಮಾತಾಡ್ತಿದ್ದೀನಿ. ನಿನ್ನೆವರೆಗೂ ನಾನು ಇಷ್ಟಪಟ್ಟ ಹುಡುಗಿಯಾಗಿ ನಿನ್ನ ಮೇಲೆ ಸ್ವಲ್ಪ ಪ್ರೀತಿ ಇತ್ತು. ಯಾವಾಗ ನೀನು ನನ್ನನ್ನು ಕೀಳಾಗಿ ಕಂಡ್ಯೋ ಆ ಕ್ಷಣವೇ ನಿರ್ಧರಿಸ್ದೆ. ಏನಂತ? ನಾನು ನಿನಗ್ಯಾರೂ ಅಲ್ಲ, ಇಲ್ಲಿಗೆ ಬಂದು ಕೆಲಸ ಮುಗಿಸ್ಕೊಂಡು ಹೋಗಬೇಕು ಅಂತ. ನೀನು ಕರೆದೆ ಅಂತ ನಾನು ಕೆಲಸನ ಬಿಟ್ಟು ಬಂದೆ, ಆದರೆ ನಿನ್ನಿಂದ ಗೌರವ ಇಲ್ಲ. ಹತ್ತಿರದಲ್ಲೇ ನನ್ನ ತಂಗಿ ಮದುವೆ ಇದೆ, ಹಣ ಬೇಕು, ಅದಕ್ಕೆ ನೀನು ತೋರಿಸಿದ ಹಣದ ಆಸೆಗೆ ಬಂದೆ. ಕೆಲಸ ಮುಗಿದ ತಕ್ಷಣ ಹೊರಟು ಹೋಗ್ತೀನಿ ಅಂತ ಖಾಲಿ ಕಪ್ ತೊಳೆದಿಟ್ಟು ವಿನಯ್ ಸ್ನಾನಕ್ಕೆ ಹೋದರೆ ಇವನಿಗೆ ಕೊಬ್ಬು ಜಾಸ್ತಿ ಆಗಿದೆ ಅಂದ್ಕೊಂಡ್ಲು. ನನ್ನ ಕೆಲಸ ಮುಗಿಲಿ, ಆಮೇಲೆ ತೋರಿಸ್ತೀನಿ ನಿನಗೆ ಅಂತ ಅಡುಗೆ ಮನೆಗೆ ಹೋಗಿ ಹಾಲು ಒಲೆ ಮೇಲಿಟ್ಟು ಕಾಫಿ ಪುಡಿ ಅಂದ್ಕೊಂಡು ಬೆಲ್ಲವನ್ನು ಸಕ್ಕರೆ ಅಂದ್ಕೊಂಡು ಉಪ್ಪಿನ ಡಬ್ಬಿಯಲ್ಲಿ ಕೈಗೆತ್ಕೊಂಡ್ಲು. ಮಾನ್ಸ್ಟರ್ ನೀಡಿದ ಆಘಾತಗಳಿಗೆ ಮತ್ತು ಮೈನೋವಿಗೆ ಸುಸ್ತಾಗಿ ಗಾಢವಾಗಿ ನಿದ್ದೆ ಮಾಡ್ತಿದ್ದ ಅನ್ವಿಕಾಳಿಗೆ ಮಧ್ಯಾಹ್ನ ಆದರೂ ಎಚ್ಚರ ಆಗಲಿಲ್ಲ. ಎರಡು ಗಂಟೆಗೆ ದಬಕ್ಕನೆದ್ದು ಗಡಿಯಾರ ನೋಡಿದ್ರೆ ಎರಡು ಗಂಟೆ ಆಗಿತ್ತು. ಅರ್ಜುನ್ನ ಹಿಡಿತದಲ್ಲಿ ನಿದ್ದೆ ಮಾಡಿದ್ದೆ ನೆನಪು. ಆಮೇಲೆ ಕೋಮಾಗೆ ಹೋಗಿದ್ದಾಳೆ ಅಂತ ತಿಳಿದು ಬೇಗ ಬೇಗ ಸೀರೆ ಉಟ್ಕೊಂಡು ಮುಖ ತೊಳೆದು ಬಂದ್ಲು. ಅಡುಗೆ ಮಾಡಿಲ್ವಲ್ಲ ಅಂತ ನೆನಪಾಗಿ ಹಾಲಿಗೆ ಓಡಿ ಬರೋಳಿಗೆ ಘಮಘಮಿಸೋ ವಾಸನೆ ಮತ್ತು ಊಟದ ಮೇಜಿನ ಮೇಲೆ ತುಂಬಿರೋ ಅಡುಗೆಗಳನ್ನ ನೋಡಿ ಅನ್ವಿಕಾಳ ಕಾಲಿಗೆ ಬ್ರೇಕ್ ಬಿತ್ತು. ಬಟ್ಟೆ ಬಿಚ್ಚಿ ಮುಂದೆ ಬರ್ತಿರೋ ಅರ್ಜುನ್ನ ನೋಡಿ, ಇವೆಲ್ಲ ನೀನೇ ಮಾಡಿದ್ದ ಅರ್ಜುನ್ ಅಂದ್ಲು ಆಶ್ಚರ್ಯದಿಂದ. ನನ್ನ ಸಿಹಿ ಹೆಂಡತಿಗಾಗಿ ಬಿಸಿಯಾಗಿ ಮಾಡಿದ್ದೀನಿ, ಬಾ ಹಸ್ವಾಗ್ತಿದೆ ಅಂತ ಅವಳು ಸೊಂಟ ಹಿಡಿದು ಮೇಜಿನ ಹತ್ರ ಕರೆದೊಯ್ದ. ಓಯ್, ಇನ್ನೂ ಅಡುಗೆ ಮಾಡ್ತೀಯಾ? ಈಗ ಆ ಸಂಶಯ ಯಾಕೆ ಬಂತು? ಅದೆಲ್ಲ ತುಂಬ ದಿನ ಆಯ್ತಲ್ಲ, ಸರಿಯಾಗಿ ಅಡುಗೆ ಮಾಡಿದ್ಯೋ ಇಲ್ವೋ ಅಂತ ನನಗೂ ಅನಿಸುತ್ತೆ, ಆದರೆ ಹೇಳಲೇಬೇಕಲ್ವಾ? ಏನು ಹೇಳಬೇಕು ಅಂತ ಅರ್ಜುನ್ ಓರೆಯಾಗಿ ನೋಡ್ದ. ಅವಳ ಕಿವಿ ಹತ್ರ ಬಂದು, ನಿನ್ನ ಮಾನ್ಸ್ಟರ್ ಸ್ಪರ್ಶದಲ್ಲಿ ಏನಾದರೂ ವ್ಯತ್ಯಾಸ ತಿಳಿದಿದೆಯೇ ಅಂತ ಕೇಳ್ದ. ಇನ್ನು ನಾಚಿಕೆಯಿಂದ ಕೂಗ್ತಾ ಹ್ಞೂ ತಿಳಿದಿದೆ ಅಂದ್ಲು. ಏನದು? ಅವತ್ತು ಮೃದುವಾಗಿ ನೋಡ್ಕೊಳ್ತಿದ್ದವನು ಇವತ್ತು ಸ್ವಲ್ಪ ರಫ್ ಆಗಿ ತಯಾರಾಗಿದ್ದಾನೆ, ಕೆಲಸಗಳು ಹಾಗೇ ಇವೆ ಅಂತ ಹೇಳ್ತಾ ಅರ್ಜುನನ ಶರ್ಟ್ನಲ್ಲಿ ಮುಖ ಮುಚ್ಕೊಂಡ್ಲು. ತುಂಬ ದಿನಗಳ ನಂತರ ತುಂಬ ಕೆಲಸ ಮಾಡಿದ್ದೀನಿ, ಅವು ಸರಿಯಾಗಿವೆಯೇ? ಅರ್ಜುನ ದ್ವಂದ್ವಾರ್ಥದ ಪ್ರಶ್ನೆಗೆ ಅನ್ವಿಕಾಳ ಕೆನ್ನೆಗಳು ಕೆಂಪಾದವು. ಛೀ, ನಾಚಿಕೆ ಅಲ್ವಾ ನಿನಗೆ ಅಂತ ಮುದುಡ್ಕೊಂಡ್ಲು. ಉತ್ತರ ಹೇಳು ಅರ್ಜುನ್ ಪ್ಲೀಸ್. ಹ್ಞೂ ಹ್ಞೂ ಹೇಳಿದ್ರೇನೆ ಊಟ. ನೋಡಿದ್ರೆ ಬಾಯಲ್ಲಿ ನೀರು ಬರೋ ಅಂತಿದೆ ಅಡುಗೆಗಳು, ಹಸ್ವಾಗ್ತಿದೆ, ತಿನ್ನೋಣ ಮಹಾಪ್ರಭು ಅಂತ ಬೇಡ್ಕೊಂಡ್ಲು. ಅವಳ ಕುತ್ತಿಗೆ ಮೇಲಿನ ಕೆಂಪು ಕಲೆಗೆ ಮುತ್ತಿಟ್ಟು ಅವಳ ಮೈಯೆಲ್ಲ ನಡುಗುವಂತೆ ಮಾಡ್ದ.
ಕಾಫಿ ಗಟ್ಟಿಯಾಗಿರಲಿ ಅಂತ ಗ್ಲಾಸಿಗೆ ಎರಡು ಚಮಚ ಕಾಫಿ ಪುಡಿ ಹಾಕಿ, ಬೆಲ್ಲದ ಪುಡಿ ಮತ್ತು ಸಕ್ಕರೆ ಕಡಿಮೆ ಇರಲಿ ಅಂತ ಒಂದೂವರೆ ಚಮಚ ಉಪ್ಪು ಹಾಕಿ ಕಾದ ಹಾಲನ್ನು ಗ್ಲಾಸಿಗೆ ಸುರಿದು ಕಾಫಿ ಯಶಸ್ವಿಯಾಯಿತು ಎಂಬ ಸಂಭ್ರಮದಲ್ಲಿ ಹಾಲಿಗೆ ಬಂದು ಸ್ಟೈಲಾಗಿ ಒಂದು ಸಿಪ್ ತೊಗೊಂಡು ಮೈಥಿಲಿ ಮುಖದಲ್ಲಿ ಅರ್ಧ ಕ್ಷಣದಲ್ಲಿ ನೂರಾರು ಭಾವನೆಗಳು ಮೂಡಿದ್ವು. ಛೀ ಯಾಕಂತ ಉಗುಳೋ ಹೊತ್ತಿಗೆ ತಯಾರಾದ ವಿನಯ್ ರೂಮಿನಿಂದ ಹೊರಗೆ ಬಂದು, ನಾನು ಹಾಗೆ ಹೊರಗೆ ಹೋಗ್ತಿದ್ದೀನಿ, ಊಟ ಮಾಡ್ತೀಯೋ ಅಥವಾ ಆರ್ಡರ್ ಮಾಡ್ತೀಯೋ ನಿನ್ನಿಷ್ಟ, ನನಗಾಗಿ ಹೇಗೂ ನೋಡೋಳಲ್ಲ ನೀನು ಅಂತ ಮೈಥಿಲಿಯನ್ನು ನೋಡ್ದ. ಅವಳು ವಿಚಿತ್ರವಾಗಿ ಮುಖ ಮಾಡ್ತಾ ಇದ್ಲು. ಏನಾಯಿತು? ಅತ್ತ ಕಕ್ಕಲಾಗದೆ ಇತ್ತ ನುಂಗಲಾಗದೆ ಬಾಯಿ ತೆರೆದು ಉತ್ತರ ಹೇಳಲಾಗದೆ ಹೇಳಿದ್ರೆ ಮರ್ಯಾದೆ ಹೋಗುತ್ತೆ ಅಂತ ತಲೆ ಅಡ್ಡ ಆಡಿಸಿದ್ಲು ಏನೂ ಇಲ್ಲ ಎಂಬಂತೆ. ಸಂಶಯದಿಂದ ಅವಳ ಕೈಲಿದ್ದ ಕಪ್ ನೋಡಿ ಕಾಫಿನಾ ಅಂತ ಕೇಳ್ದ. ಹ್ಞೂ ಅಂದ್ಲು. ಈ ಬಾರಿ ತಲೆ ಅಲ್ಲಾಡಿಸ್ತಾ ಮತ್ತೆ ಬಣ್ಣ ಯಾಕೆ ಹಾಗಿದೆ ಅಂತ ಗ್ಲಾಸ್ ತೆಗೆಯೋದಕ್ಕೆ ಹೋದರೆ ಇನ್ನು ಆ ವಿಷಯವನ್ನು ನುಂಗಲಾಗದೆ ಸಿಂಕ್ ಹತ್ರ ಓಡಿದ್ಲು. ವಾಂತಿ ಮಾಡಿ ಮುಖ ತೊಳ್ಕೊಂಡ್ಲು. ಅಡುಗೆ ಮನೆಗೆ ಬಂದು ವಿನಯ ಅಲ್ಲಿದ್ದ ಡಬ್ಬಿಗಳನ್ನ ನೋಡಿ ಗಟ್ಟಿಯಾಗಿ ನಗ್ತಾ, ಕಾಫಿ ಅಂದ್ಕೊಂಡು ಇವುಗಳನ್ನ ಹಾಕಿದ್ಯಾ ಅಂದ. ಏನವು ಅಂತ ಕೇಳಿದ್ಲು ಬಾಯಿ ಹಾಳಾಯಿತು ಎನ್ನುತ್ತಾ. ಅದು ತಾಟಿ ಬೆಲ್ಲ, ಇದು ಉಪ್ಪು, ನೀನು ಸಕ್ಕರೆ ತಿನ್ನಲ್ಲ ಅಂತ ಅವುಗಳನ್ನ ತರಿಸಿದೆ, ಕಾಫಿ ಪುಡಿ ಇದು ಅಂತ ಬೇರೆ ಕಪಾಟಿನಲ್ಲಿದ್ದ ಬಾಟಲಿ ತೋರಿಸಿ ಪಕ್ಕದಲ್ಲಿದ್ದ ಸಕ್ಕರೆ ಡಬ್ಬಿ ಇದು ಅಂತ ಹೇಳ್ದ. ತಪ್ಪಾದರೂ ಒಪ್ಕೊಳ್ಳಲ್ಲ ಮೈಥಿಲಿ, ಅವುಗಳನ್ನ ಬಚ್ಚಿಡ್ತಾರೆ ಯಾರಾದರೂ, ಕಾಣೋಂತ ಎದುರಿಗಿಡಬೇಕಲ್ಲ ಅಂದ್ಲು ಗಂಭೀರವಾಗಿ. ನಿನಗೆ ಕಾಣಲಿಲ್ಲ ಅಂತ ನನಗೇನು ಗೊತ್ತು, ಆದರೂ ಸಕ್ಕರೆಗೂ ಉಪ್ಪಿಗೂ ವ್ಯತ್ಯಾಸ ತಿಳಿಯದ ದಡ್ಡಿ ನೀನು ಅಂತ ಅಂದ್ಕೊಂಡಿರಲಿಲ್ಲ. ಏಯ್ ಏನು ಸುಮ್ಮನಿದ್ರೆ ಅತಿಯಾಗಿ ಮಾತಾಡ್ತಿದ್ಯಾ? ನಾನೇನು ಅಡುಗೆ ಮನೆಯ ಇಲಿ ಅಂದ್ಕೊಂಡಿದ್ಯಾ? ನಾನು ಸ್ವತಂತ್ರ ಮಹಿಳೆ ಅಂದ್ಲು ಅಹಂಕಾರದಿಂದ. ಹೌದಾ, ನಾನು ಕೊಲೆಗಾತಿ ಅಂದ್ಕೊಂಡಿದ್ದೆ. ಸರಿ, ನಿನ್ನ ಜೊತೆ ಮಾತಾಡೋ ಸಮಯ ವ್ಯರ್ಥ ಮಾಡಲಾರೆ, ನಂಗೆ ಕೆಲಸ ಇದೆ. ಏನದು? ನಾನು ಹೇಳಿದ ಕೆಲಸ ಎಲ್ಲಿವರೆಗೆ ಬಂತು? ಆ ಕೆಲಸದ ಮೇಲೆ ಒಬ್ಬ ವ್ಯಕ್ತಿಯನ್ನು ಭೇಟಿ ಮಾಡೋದಕ್ಕೆ ಹೋಗ್ತಿದ್ದೀನಿ, ಬಂದ ಮೇಲೆ ವಿಷಯ ಹೇಳ್ತೀನಿ. ನಾನು ಬರ್ತೀನಿ, ಮನೆಯಲ್ಲಿ ಒಬ್ಬಳೇ ಇದ್ದು ಏನು ಮಾಡಲಿ? ನನ್ನನ್ನು ಕರ್ಕೊಂಡು ಹೋಗ್ತೀಯಾ? ನಿನ್ನ ಸ್ಥಾನಮಾನ ಎಲ್ಲಿ, ನನ್ನ ಸ್ಥಾನಮಾನ ಎಲ್ಲಿ? ಈ ಕೆಲಸ ಮುಗಿಯೋವರೆಗೆ ಇಬ್ಬರದು ಒಂದೇ ಸ್ಥಾನಮಾನ. ಐದು ನಿಮಿಷ ತಡಿ ಬರ್ತೀನಿ ಅಂತ ವೇಗವಾಗಿ ಹೋದ ಮೈಥಿಲಿ ಫ್ರೆಶ್ ಆಗಿ ಬರೋ ಅಷ್ಟರಲ್ಲಿ ಘಮಘಮಿಸೋ ಬಿಸಿ ಕಾಫಿ ಕಪ್ ಅವಳ ಮುಂದೆ ಇಟ್ಟ ವಿನಯ್. ನನಗೆ ಬೇಡ, ಕಾಫಿ ಕುಡಿಯೋ ಆಸೆಯೇ ಹೋಗಿದೆ, ಇದನ್ನು ಟೇಸ್ಟ್ ಮಾಡಿ ನೋಡು, ನಿನ್ನ ಅಭಿಪ್ರಾಯ ಬದಲಾಗತ್ತೆ ಅಂತ ವಿನಯ್ ಹೇಳಿದ ಮೇಲೆ ಬೆಳಿಗ್ಗೆ ಕಾಫಿ ಕುಡಿಯೋ ಅಭ್ಯಾಸವಿದ್ದ ಅವಳು ಕುಡಿದ್ಲು. ಅರ್ಜುನನ ಜೊತೆ ಪ್ರೀತಿಯ ಉಪಹಾರ ಮುಗಿದ ಮೇಲೆ ಊಟ ಮಾಡೋಣ ಅಂತ ಅನ್ವಿಕಾ ಅಡುಗೆ ಮನೆಗೆ ಹೋದರೆ ಆಫೀಸ್ ಮೇಲ್ಗಳನ್ನ ಚೆಕ್ ಮಾಡ್ತಾ ಹಾಲಲ್ಲಿ ಕೂತಿದ್ದ ಅರ್ಜುನ್. ಅವನಿಗಾಗಿ ಹಣ್ಣಿನ ಬೌಲ್ ತಂದ ಅನ್ವಿಕಾ ಒಂದು ಪಪ್ಪಾಯಿ ಹಣ್ಣಿನ ತುಂಡನ್ನು ನೀಡಿದ್ಲು. ಅದನ್ನು ತುಟಿಯ ಮಧ್ಯೆ ಇಟ್ಟು ಅನ್ವಿಕಾಳನ್ನು ನೋಡ್ದ. ನಗ್ತಾ ಅದನ್ನು ತಗೊಳ್ಳಲಿಕ್ಕೆ ಹೋದ. ಅವಳ ತುಟಿಗಳನ್ನ ಚುಂಬಿಸಲು ಹೋದಾಗ ಕರೆಗಂಟೆ ಬಾರಿಸ್ತು. ಯಾರು ಬಂದಿದ್ದಾರೆ ಅಂತ ಅನ್ವಿಕಾ ಹೋಗಿ ಬಾಗಿಲು ತೆರೆದ್ಲು. ಎದುರಿಗೆ ಚಂದ್ರಮೌಳಿಯವರಿದ್ದಾರೆ. ಎರಡು ಕ್ಷಣ ತನ್ನ ಕಣ್ಣುಗಳನ್ನೇ ತಾನು ನಂಬಲಾಗಲಿಲ್ಲ. ಅನ್ವಿಕಾ ಎಂಬ ಅವರ ಕರೆಯಿಂದ ಎಚ್ಚೆತ್ತುಕೊಂಡು, ಮಾವಯ್ಯವರೇ ನೀವು ಇಲ್ಲಿ ಬನ್ನಿ ಒಳಗೆ ಅಂತ ಪಕ್ಕಕ್ಕೆ ಸರಿತಿದ್ದಾಗ, ತಡಿ ಅನ್ವಿಕಾ ಅಂದ ಅರ್ಜುನ್. ಅಪ್ಪನ ಕರೆಗೆ ಕಣ್ಣು ಗಟ್ಟಿಯಾಗಿ ಮುಚ್ಕೊಂಡ ಅರ್ಜುನ್. ಇಲ್ಲಿ ನಮ್ಮನ್ನು ಹೊರತುಪಡಿಸಿ ಇನ್ಯಾರೂ ಇರೋದಕ್ಕೆ ಸಾಧ್ಯ ಇಲ್ಲ, ಹೋಗೋದಕ್ಕೆ ಹೇಳು.
ಅನ್ವಿಕಾ ಮೌನವಾಗಿದ್ದಾಗ, ನಿಮ್ಮ ತಂದೆಯನ್ನು ಕ್ಷಮಿಸು ಅಂತ ನಾನು ಹೇಳಲ್ಲ, ಆದರೆ ಈ ವಯಸ್ಸಿನಲ್ಲಿ ಅವರ ನೋವಿಗೆ ಮದ್ದು ನೀನು ಅಂತ ಬಂದ ಮನುಷ್ಯನಿಗೆ ಆಸರೆ ಕೊಡು ಅಂತ ಹೇಳ್ತಿದ್ದೀನಿ ಅರ್ಜುನ್ ಅಂತ ಚಂದ್ರಮೌಳಿ ಪಕ್ಕದಲ್ಲಿದ್ದ ರಾಧಾಕೃಷ್ಣ ಅವರು ಹೇಳಿದ್ರು. ನೀವು ಏನೇ ಹೇಳಿದ್ರು ಈ ಮನುಷ್ಯನನ್ನು ನಾನು ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ ತಾತಯ್ಯ, ನೀವು ಅವರಿಗೆ ಸಪೋರ್ಟ್ ಮಾಡಬೇಡಿ. ಚಂದ್ರಮೌಳಿ ತಕ್ಷಣ ಮಗನ ಕೈ ಹಿಡಿದು, ನಾನು ಮಾಡಿದ್ದು ಸಾಮಾನ್ಯ ತಪ್ಪಲ್ಲ ಅರ್ಜುನ್, ಹೆತ್ತ ಮಗಳನ್ನ ಏನೇನೋ ಅಂದು ಘೋರ ತಪ್ಪು ಮಾಡಿದೆ, ಹಸುಗೂಸನ್ನು ಕೂಡ ನೋಡದೆ ಪಾಪದ ಮಾತುಗಳನ್ನ ಆಡಿದೆ, ಯಾರ್ದೋ ಮಾತು ಕೇಳಿ ನನ್ನ ಮಕ್ಕಳನ್ನು ದೂರ ಮಾಡ್ಕೊಂಡು ಪಾಪಿ ನಾನು, ಅದಕ್ಕೆ ಶಿಕ್ಷೆಯಾಗಿ ನಾಲ್ಕು ವರ್ಷಗಳಿಂದ ನೊಂದು ಬೆಂದು ಕುಗ್ಗಿ ಹೋಗಿದ್ದೀನಿ. ಕ್ಷಮಿಸು ಅಂತ ಕೇಳಲ್ಲ, ಆದರೆ ಒಂದು ಬಾರಿ ನನ್ನ ಮೊಮ್ಮಕ್ಕಳನ್ನು ನೋಡಿ ಹೋಗ್ತೀನಿ, ಮತ್ತು ಈ ಜನ್ಮದಲ್ಲಿ ನನ್ನ ಮುಖ ನಿಂಗೆ ತೋರಿಸಲ್ಲ, ನನ್ನನ್ನು ನಂಬು ಅಂತವರು ಕಣ್ಣೀರು ಹಾಕ್ತಾ ಇದ್ದರೆ ಖುಷಿಯ ಮುಖ ಕಣ್ಮುಂದೆ ಬಂದು ಅರ್ಜುನನ ಮನಸ್ಸು ಭಾರವಾಯಿತು. ಏನೂ ಮಾತನಾಡದೆ ಅಲ್ಲಿಂದ ಒಳಗೆ ಹೋಗ್ಬಿಟ್ಟ. ಅನ್ವಿಕಾ ನೋಡ್ತಾ ನಿಲ್ಲೋದು ಬಿಟ್ಟು ಬೇರೇನೂ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಅಪ್ಪ, ನೀವಾದರೂ ಅವನಿಗೆ ಹೇಳಿ, ಮತ್ತೆ ಈ ಹೊಸಲನ್ನ ತುಳಿಯಲ್ಲ, ಎಲ್ಲಿಗಾದರೂ ಹೋಗ್ಬಿಡ್ತೀನಿ. ಒಬ್ಬ ತಂದೆಯಾಗಿ ಆ ಮಗ ಪಡ್ತಿರೋ ಯಾತನೆ ರಾಧಾಕೃಷ್ಣ ಅವರಿಗೆ ತಿಳಿದಿದ್ರು ಏನು ಮಾಡಲಾಗದ ಸ್ಥಿತಿಯಲ್ಲಿ ಅರ್ಜುನ್ ಜೊತೆ ಮಾತನಾಡೋದಕ್ಕೆ ಹೋದರು. ಹೇಗಿದೆಯಾ ಅನ್ವಿಕಾ ಅಂತ ಪ್ರೀತಿಯಿಂದ ಕೇಳಿದ್ರು. ಚೆನ್ನಾಗಿದ್ದೀನಿ ಮಾವಯ್ಯ ಅಂತ ಬೆವರ್ತಿದ್ದ ಅವರನ್ನು ನೋಡಿ ಕುಡಿಯೋದಕ್ಕೆ ನೀರು ತಂದು ಕೊಟ್ಲು. ಹೊಸ್ತಿಲೊರಗೆ ನಿಂತಿದ್ದ ಚಂದ್ರಮೌಳಿ ಅವನು ಒಳಗೆ ಬನ್ನಿ ಅನ್ನೋವರೆಗೂ ನೀರು ಕುಡಿಯೋ ಅರ್ಹತೆ ಕೂಡ ನನಗಿಲ್ಲಮ್ಮ ಅಂದರು. ಹಾಗನ್ಬೇಡಿ, ಆರೋಗ್ಯ ಹಾಳಾದರೆ ಮತ್ತೆ ಬರೋದು ಕಷ್ಟ, ತಗೊಳ್ಳಿ ಅಂದರು. ಅವರು ತಗೊಳ್ಳಿಲ್ಲ. ಕೋಣೆಗೆ ಬರ್ತಿದ್ದ ತಾತನನ್ನು ಕಂಡು ನನ್ನನ್ನು ಒಪ್ಸೋದಕ್ಕೆ ನೋಡಬೇಡಿ ತಾತಯ್ಯ ಅಂದ ಅರ್ಜುನ್. ಅವನಿಗೆ ಮನಃಶಾಂತಿ ದೂರ ಆಗಿದೆ ಅರ್ಜುನ್, ಕೆಲವು ದಿನ ಹೀಗೆ ಇದ್ರೆ ಹುಚ್ಚನಾಗ್ತಾನೆ. ಚಿಕ್ಕವನಾದರೂ ದೊಡ್ಡ ಮನಸ್ಸು ಮಾಡಿ ಅವನನ್ನು ಒಪ್ಕೋ. ನಿನಗೆ ಅಗತ್ಯ ಇದ್ದ ಸಮಯದಲ್ಲಿ ಅವನು ಇರಲಿಲ್ಲ ನಿಜವೇ, ಆದರೆ ಈಗ ಅವನ ಕಣ್ಣು ತೆರೆದಿದೆ. ಸಂಬಂಧ, ರಕ್ತ ಸಂಬಂಧದ ಬೆಲೆ ತಿಳ್ಕೊಂಡಿದ್ದಾನೆ. ರಾಧಾಕೃಷ್ಣ ಅವರ ಮಾತಿನ ಮಧ್ಯೆಯೇ ತಾತಯ್ಯ, ಮಾವಯ್ಯ ಅವರು ತಲೆ ತಿರುಗಿ ಬಿದ್ದು ಹೋದ್ರು ಅಂತ ಆತಂಕದಿಂದ ಹೇಳಿದ್ಲು ಅನ್ವಿಕಾ. ರಾಧಾಕೃಷ್ಣ ಅವರು ಅರ್ಜುನ್ ಕಡೆ ನೋಡಿದ್ರೆ ಹೆತ್ತವರ ಪ್ರೀತಿ ಅನ್ನೋದು ಎಬ್ಬಸ್ತು. ಅರ್ಜುನ್ ಓಡ್ ಹೋದ. ಎಲ್ಲಿಗೆ ಹೋಗ್ತಿದ್ವಿ ಅಂತ ಮೈಥಿಲಿ ಕೇಳಿದ್ಲು. ರಾತ್ರಿ ಒಂದು ವೆಬ್ಸೈಟ್ ಸಂಪರ್ಕಿಸಿ ಕರೆ ಮಾಡಿದ್ದೆ, ಅವ್ರ ಫೋನ್ನಲ್ಲೆಲ್ಲ ನೇರವಾಗಿ ಬಂದು ಭೇಟಿ ಮಾಡೋದಕ್ಕೆ ಹೇಳಿದ್ರು, ಅಲ್ಲಿಗೆ ಹೋಗ್ತಿದ್ದೀವಿ. ಅವರೆಲ್ಲ ನಮ್ಮ ಕೆಲಸಕ್ಕೆ ಸುರಕ್ಷಿತವೇ ತಾನೇ? ಸುರಕ್ಷತೆಯ ಬಗ್ಗೆ ನಾವು ಮಾತನಾಡಬಾರ್ದೇನೋ? ಬೆಳಗ್ಗೆಯಿಂದ ನೋಡ್ತಿದ್ದೀನಿ, ಏನಿದು ಅಣಕ ಜಾಸ್ತಿಯಾಗಿದೆ ಅಂದ್ಲು ಗಂಭೀರವಾಗಿ. ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರೆ ದಡ್ಡ ಅಂತೀಯಲ್ಲ, ಇದೇ ನನ್ನ ನಿಜವಾದ ಮುಖ, ಇದೇ ಮುಂದುವರಿಯತ್ತೆ ಕೂಡ ಅಂತ ತಮ್ಮ ಮುಂದೆ ಬಂದ ವ್ಯಕ್ತಿಯನ್ನು ಮಾತಾಡಿಸಿ ಅವನು ಕೇಳಿದ ವಿವರಗಳನ್ನೆಲ್ಲ ಹೇಳ್ದ ವಿನಯ್. ವಿನಯ್ನ ಅಹಂಕಾರಕ್ಕೆ ಕೋಪ ಬರ್ತಿದ್ರು ತಾನು ಹೇಳಿದ ಕೆಲಸ ಮಾಡ್ತಿದ್ದಾನೆ ಅಂತ ಮೈಥಿಲಿ ಸುಮ್ಮನಾದ್ಲು. ಇವತ್ತು ಸಂಜೆಗೆ ನೀವು ಕೇಳಿದ ದಾಖಲೆಗಳನ್ನೆಲ್ಲ ಸಿಗುತ್ತವೆ, ಬಾಕಿ ಹಣ ಕೊಡಬೇಕು ಅಂತ ಅವನು ಹೇಳಿದಾಗ ಹಣ ನೀಡಿ ಅಲ್ಲಿಂದ ಒಂದು ಹೋಟೆಲ್ಗೆ ಟ್ಯಾಕ್ಸಿಯಲ್ಲಿ ಹೊರಟರು.
ಸಂಜೆವರೆಗೆ ನನ್ನ ಕೆಲಸ ಇಲ್ಲ, ಮನೆಗೆ ಹೋಗಿ ಬರಬೇಕು, ಫ್ಲ್ಯಾಟ್ಗೆ ಹೋಗೋಣ ಅಂದ್ಲು. ನನ್ನ ಕೆಲಸ ಮುಗಿಯೋವರೆಗೆ ನೀನು ಎಲ್ಲಿಗೂ ಹೋಗುವಂತಿಲ್ಲ ಅಂತ ಹೇಳಿದ್ದೆ, ಮರೆತು ಹೋದ್ಯಾ ಅಂತ ವಿನಯ್ ಕೇಳ್ದ. ನೆನಪಿದೆ, ಆದರೆ ನಮ್ಮ ಅಕ್ಕನ ಮಗಳಿಗೆ ರಾತ್ರಿಯಿಂದ ತುಂಬ ಜ್ವರ ಇದೆ. ಭಾವ ಊರಿನಲ್ಲಿಲ್ಲ, ಬೆಳಗ್ಗೆ ಆತಂಕದಿಂದ ಫೋನ್ ಮಾಡಿದ್ರೆ ಬರ್ತೀನಿ ಅಂದಿದ್ದೀನಿ. ನಿನ್ನ ಕೆಲಸ ಮಾಡತ್ಲೇ ನನ್ನ ಕುಟುಂಬವನ್ನು ನೋಡ್ಕೊಳ್ಬೇಕು ನಾನು. ಮತ್ತು ಒಂದು ವಿಷಯ, ಈ ಕೆಲಸಕ್ಕೆ ನಾನು ಒಪ್ಕೊಂಡಿದ್ದೆ ನನ್ನ ಕುಟುಂಬಕ್ಕಾಗಿ, ಮರಿಬೇಡ ಅಂದ ಖಾರವಾಗಿ. ನಾನು ಯಾರನ್ನು ನಂಬೋದಕ್ಕೆ ಸಿದ್ಧ ಇಲ್ಲ, ನಿನ್ನೊಬ್ಬನೇ ಹೇಗೆ ಕಳಿಸ್ಲಿ? ಈಗ ನನ್ನನ್ನು ಏನು ಮಾಡು ಅಂತೀಯ? ನಿನ್ನ ಜೊತೆ ನಾನು ಬರ್ತೀನಿ. ನಮ್ಮನೆಗಾ? ಹೌದು, ಒಬ್ಬಳೇ ಫ್ಲ್ಯಾಟ್ನಲ್ಲಿ ಇದೇನು ಮಾಡಲಿ, ನಡಿ ಅಂದ್ಲು. ಹೋಟೆಲ್ನಲ್ಲಿ ಊಟ ಮುಗಿಸಿ ವಿನಯ್ ಅಕ್ಕನ ಮನೆಗೆ ಹೊರಟರು ಇಬ್ಬರು. ರಾಧಾಕೃಷ್ಣ ಅವರ ಮಾತಿನ ಮಧ್ಯೆ ಅನ್ವಿಕಾ ಮಾವಯ್ಯ ಬಿದ್ದು ಹೋದ್ರು ಅಂದಾಗ ಅರ್ಜುನ್ ಓಡ್ ಬಂದ. ಹೊಸ್ತಿಲು ಹಿಡಿದು ಕುಸಿದಿದ್ದ ತಂದೆಯನ್ನು ಹಾಗೆ ನೋಡಲಾಗದೆ ಎರಡು ಕೈಗಳಲ್ಲಿ ಎತ್ಕೊಂಡು ಒಳಗೆ ತಂದ. ಅನ್ವಿಕಾಳ ಕಣ್ಣುಗಳು ಸಂತೋಷದಿಂದ ಒದ್ದೆಯಾದವು. ಅವರನ್ನು ಮಕ್ಕಳ ಕೋಣೆಯಲ್ಲಿ ಮಲಗಿಸಿ ತಕ್ಷಣ ತನಗೆ ತಿಳಿದಿರೋ ವೈದ್ಯರಿಗೆ ಕರೆ ಮಾಡಿ ತಂದೆ ಪರಿಸ್ಥಿತಿ ಹೇಳಿ ಮನೆಗೆ ಬರೋದು ಕೇಳಿ ಅನ್ವಿಕಾಳನ್ನು ನೋಡ್ದ. ಅವಳಷ್ಟರಲ್ಲೇ ನೀರು ತಂದಿದ್ಲು. ಮುಖದ ಮೇಲೆ ನೀರು ಚುಮುಕಿಸಿದ್ರು ಅವರಿಗೆ ಪ್ರಜ್ಞೆ ಬರಲಿಲ್ಲ. ಮೆಲ್ಲನೆ ಎಬ್ಬಿಸಿ ಒಂದು ಗುಟುಕು ನೀರು ಕುಡಿಸ್ದ. ಅಂದಿಗೂ ಇಂದಿಗೂ ಚಂದ್ರಮೌಳಿ ರೂಪದಲ್ಲಿ ಬಹಳ ಬದಲಾವಣೆ. ಮನುಷ್ಯ ಅರ್ಧದಷ್ಟು ಸೊರಗು ಹೋಗಿದ್ದಾನೆ. ಒಳಗೆ ಸಂತೋಷ ನೆಮ್ಮದಿ ಇಲ್ಲದ ಮನುಷ್ಯನಿಗೆ ಹೊರಗೆ ಸೌಂದರ್ಯ ಎಲ್ಲಿಂದ ಬರುತ್ತೆ? ರಾಧಾಕೃಷ್ಣ ಅವರನ್ನು ನೋಡಿ, ಆರೋಗ್ಯ ಸಮಸ್ಯೆಗಳೇನಾದರೂ ಇವೆಯಾ ತಾತಯ್ಯ ಅಂತ ಕೇಳಿದ. ಕಡಿಮೆ ರಕ್ತದೊತ್ತಡ ಇದೆ ಅರ್ಜುನ್, ಈ ನಡುವೆ ಆಯಾಸ ಕೂಡ ಬರ್ತಿದೆ. ದುಬಾರಿ ಮದ್ದುಗಳನ್ನ ಬಳಸಲು ಹೇಳಿದ್ರು. ಮಗನ ಹಣ ಬಳಸಿ ಬದುಕಿ ನಾನೇನು ಮಾಡಲಿ ಅಂತಾನೆ. ಅವನು ಹಳೆಯಂತಿಲ್ಲ ಮಗನೇ, ಬದಲಾವಣೆ ಬಂದಿದೆ, ಅದರಿಂದಲೇ ಬಂದ ಈ ಪಶ್ಚಾತ್ತಾಪ. ನೀನು ಕ್ಷಮಿಸದಿದ್ರೂ ಪರವಾಗಿಲ್ಲ, ಆದರೆ ಅಸಹ್ಯ ಪಡಬೇಡ. ಒಬ್ಬ ತಂದೆಯಾಗಿ ಮಗನ ಮೇಲಿನ ಪ್ರೀತಿ ಅಂತಕೋ ಅಥವಾ ಸ್ವಾರ್ಥ ಅಂತಕೋ. ಒಂದು ಕಣ್ಣು ಒರೆಸ್ಕೊಳ್ತಾ ಅವರು ಹೊರಗೆ ಬಂದರು. ಅನ್ವಿಕಾ ಅರ್ಜುನ್ ಕೈ ಹಿಡಿದ್ಲು. ಅವಳ ಕಡೆ ದಣಿದ ಕಣ್ಣುಗಳಿಂದ ನೋಡ್ದ. ಖುಷಿಯ ವಿಷಯದಲ್ಲಿ ನನ್ನ ಕ್ಷಮಿಸಿದ್ದೀರಾ, ಮಗಳ ವಿಷಯದಲ್ಲಿ ಮಾವಯ್ಯನನ್ನು ಮನ್ನಿಸಲಾಗಲ್ವಾ? ಇದು ಪೂರ್ತಿ ನಿಮ್ಮಿಷ್ಟವೇ, ಆದರೆ ಅವರು ಮಾಡಿದಂತೆ ನಾವು ಮಾಡ್ತಿದ್ರೆ ಅವರಿಗೂ ನಮಗೂ ವ್ಯತ್ಯಾಸ ಏನಿರುತ್ತೆ ಹೇಳಿ? ವಯಸ್ಸಾದ ತಂದೆಯನ್ನು ನೋಯಿಸೋದು ನಮಗಷ್ಟು ಒಳ್ಳೇದಲ್ಲ. ಇನ್ನು ನಿರ್ಧಾರ ನಿಮ್ಮದು ಅಂತ ಹೇಳಿ ಹೊರಟು ಹೋದ್ಲು ಅನ್ವಿಕಾ. ಪ್ರಜ್ಞೆ ಇಲ್ಲದೆ ಚಂದ್ರಮೌಳಿ ಅವರನ್ನ ನೋಡ್ತಿದ್ದ ಅರ್ಜುನ್ ವೈದ್ಯರು ಬಂದಿದ್ದನ್ನು ಗಮನಿಸಲಿಲ್ಲ. ವಿನಯ್ ಜೊತೆ ಅವರ ಅಕ್ಕನ ಮನೆಗೆ ಬಂದ್ಲು ಮೈಥಿಲಿ. ಬರುವಾಗ ಮಕ್ಕಳಿಗಾಗಿ ದಾರಿಯಲ್ಲಿ ಹಣ್ಣುಗಳು, ಬಿಸ್ಕತ್ಗಳು, ಸಿಹಿ ತಿಂಡಿ ತಗೊಂಡ ವಿನಯ್. ನಿಮ್ಮ ಸ್ವಂತ ಅಕ್ಕನಾ ಅಂತ ಮೈಥಿಲಿ ಕೇಳಿದ್ಲು ಅವನ ಪ್ರೀತಿ ನೋಡಿ. ಅಲ್ಲ, ನಮ್ಮ ದೊಡ್ಡಮ್ಮನ ಮಗಳು. ದೊಡ್ಡಮ್ಮ ಚಿಕ್ಕವನಿದ್ದಾಗಲೇ ತೀರು ಹೋದರು. ಅಪ್ಪ ಅಮ್ಮನೇ ಅಕ್ಕನನ್ನು ಬೆಳೆಸಿ ಓದಿಸಿ ಮದುವೆ ಮಾಡಿದ್ರು. ಓಹೋ, ಇನ್ನೇನು ಕೇಳದೆ ಮೌನವಾದ್ಲು ಮೈಥಿಲಿ. ಒಂದು ಪುಟ್ಟ ಬಾಡಿಗೆ ಮನೆ ಅದು. ಮನೆ ಮುಂದೆ ಕುಂಡಗಳಲ್ಲಿ ಪುಟ್ಟ ಪುಟ್ಟ ಹೂವಿನ ಗಿಡಗಳು, ಹೊಸ್ತಿಲ ಮುಂದೆ ರಂಗೋಲಿ. ಮನೆ ನೋಡಿದ ಕೂಡಲೇ ಮೈಥಿಲಿ ಮನಸ್ಸಿನಲ್ಲಿ ನೆಮ್ಮದಿ ಅನ್ನಿಸ್ತು. ತಮ್ಮನನ್ನು ನೋಡಿದ ತಕ್ಷಣ ಓಡ್ಬಂದ ವಿನಯಕ್ಕ ಅವನ ಹಿಂದೆ ಬಂದ ಮೈಥಿಲಿಯನ್ನ ಆದರದಿಂದ ಒಳಗೆ ಆಹ್ವಾನಿಸಿದ್ಲು. ಮಗುವಿಗೆ ಹೇಗಿದೆ ಅಕ್ಕ ಅಂತ ಕೇಳ್ದ ವಿನಯ್ ಮೇಜಿನ ಮೇಲೆ ಪ್ಯಾಕೆಟ್ಗಳನ್ನ ಇಡ್ತಾ. ಔಷಧಿ ಕೊಟ್ಟಿದ್ದೀನಿ ವಿನಯ್, ನಿದ್ದೆ ಮಾಡ್ತಿದ್ದಾಳೆ.
ನಿಲ್ಲದೆ ಎರಡು ದಿನದಿಂದ ಜ್ವರ. ಗಂಡನಿಗೆ ಹೇಳಿದ್ರೆ ಆತಂಕ ಪಡ್ತಾರೆ ಅಂತ ಹೇಳಲಿಲ್ಲ. ಒಬ್ಬಳೇ ಏನು ಮಾಡಬೇಕು ತಿಳಿಯದೆ ನಿನಗೆ ಫೋನ್ ಮಾಡಿದೆ ಅಂದ್ಲು. ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ತೋರಿಸಿ ಬರ್ತೀನಿ. ಬೇಡಪ್ಪ ಅಂದ್ಲು ಆಕೆಗೆ ಅವನಿಗೆ ಶ್ರಮ ಆಗುತ್ತೆ ಎಂಬ ಕಾಳಜಿ. ಹಾಗನ್ಬೇಡಿ, ಜ್ವರ ಕಡಿಮೆ ಆಗ್ದಿದ್ರೆ ಹೇಗೆ ಅಂದ್ಲು ಮೈಥಿಲಿ ಕೂಡ ಆತ್ಮೀಯವಾಗಿ. ಆ ಹುಡುಗಿ ಯಾರು ಎಂಬಂತೆ ನೋಡ್ತಿದ್ರೆ ನಾನು ಅವರ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಸುಳ್ಳು ಹೇಳ್ದ ವಿನಯ್. ಹಾಗಾ ಅಂತ ಮೈಥಿಲಿ ತನ್ನ ತಮ್ಮನ ಓನರ್ ಅಂತ ತಿಳಿದು ಬೇಗ ಬೇಗ ಹೋಗಿ ಕಾಫಿ ಮಾಡ್ಕೊಂಡು ಬಂದ್ಲು. ನನಗೆ ಕಾಫಿ ಅಭ್ಯಾಸ ಇಲ್ಲ ಅಂದ್ಲು ಮೈಥಿಲಿ ಬೆಳಗ್ಗೆ ಕುಡಿದ ಕಾಫಿ ನೆನಪಾಗಿ. ವಿನಯ್ ನಗ್ತಿದ್ರೆ ಅವಳು ಸ್ವಲ್ಪ ಕೋಪದಿಂದ ನೋಡಿದ್ಲು. ಸ್ವಲ್ಪವೇ ಮೇಡಮ್, ಸಕ್ಕರೆ ಕೂಡ ಜಾಸ್ತಿ ಹಾಕಿಲ್ಲ ಅಂತ ಪ್ರೀತಿಯಿಂದ ಅವರು ನೀಡಿದಾಗ ಕುಡಿದ್ಲು ಮೈಥಿಲಿ. ಅವಳಿಗೆ ತುಂಬ ಇಷ್ಟ ಆಯಿತು. ತಾನು ಮಾಡಿದ್ರೆ ಹೀಗೆ ಬರೋದೇ ಇಲ್ಲ ಅಂದ್ಕೊಂಡ್ಲು. ಮನೆ ಕೂಡ ತುಂಬ ಅಚ್ಚುಕಟ್ಟಾಗಿಟ್ಟಿದ್ಲಾಕೆ. ಅಕ್ಕ ತಮ್ಮಂದಿರು ಮನೆಯ ವಿಷಯಗಳಿಂದ ಎಲ್ಲವನ್ನ ಮಾತನಾಡುತ್ತಲೇ ಮಗುವನ್ನು ಸಿದ್ಧಪಡಿಸಿದ್ಲು ಆಕೆ. ನೀವು ಇಲ್ಲೇ ಇರಿ ಮೇಡಮ್, ಆಸ್ಪತ್ರೆ ಹತ್ತಿರದಲ್ಲಿದೆ, ಬೇಗ ಕರ್ಕೊಂಡು ಬರ್ತೀನಿ ಅಂದ ವಿನಯ್. ನಾನು ಬರ್ತೀನಿ ವಿನಯ್ ಅಂದ್ಲು ಮೈಥಿಲಿ. ಆಸ್ಪತ್ರೆ ಅಲ್ವಾ, ಮತ್ತೇನಾದರೂ ಸೋಂಕು ತಗುಲಿದ್ರೆ ನಿಮಗೆ ತೊಂದರೆ, ಅಂಥ ಆಸ್ಪತ್ರೆಗಳು ನಿಮ್ಗೆ ಅಭ್ಯಾಸ ಇಲ್ಲ ಅಂತ ಹೇಳುತ್ತಲೇ ಆಟೋ ಕರೆಸಿ ಮಗುವನ್ನು ಕರ್ಕೊಂಡು ವಿನಯ್ ಹೊರಟು ಹೋದ. ನಿಮಗೆ ಮದುವೆಯಾಗಿದೆಯಾ ಮೇಡಮ್ ಅಂತ ವಿನಯ್ ಅಕ್ಕ ಕೇಳಿದ್ಲು. ಇಲ್ಲ, ಯಾಕೆ ಅಂದ್ಲು. ಏನಿಲ್ಲ ಅಂದ್ಲು. ಅವರಿಬ್ಬರು ನೋಡಲು ಜೋಡಿ ಚೆನ್ನಾಗಿದೆ ಅಂತ ಅವಳು ಭಾವಿಸಿದ್ಲು. ನಮ್ಮ ವಿನಯ್ ತುಂಬ ಒಳ್ಳೆಯವನು ಮೇಡಮ್, ಯಾವುದೇ ಕೆಟ್ಟ ಅಭ್ಯಾಸಗಳಿಲ್ಲ. ಕುಟುಂಬಕ್ಕಾಗಿ ಹಗಲಿರುಳು ಕಷ್ಟಪಡ್ತಿದ್ದಾನೆ. ಇಷ್ಟು ದೂರದಲ್ಲಿರೋ ನನ್ನನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾನೆ. ಇದನ್ನೆಲ್ಲ ನನಗ್ಯಾಕೆ ಹೇಳ್ತಿದ್ದಾಳೆ ಅಂದ್ಕೊಂಡ್ಲು ಮೈಥಿಲಿ. ನೀವು ಏನು ತಿಂತೀರಾ ಮೇಡಮ್ ಹೇಳಿ, ಅಡುಗೆ ಮಾಡ್ತೀನಿ ಅಂದ್ಲು ಆಕೆ. ನನಗೇನು ಬೇಡ, ಮಗು ಬಂದ ಮೇಲೆ ಹೊರಟು ಹೋಗ್ತೀನಿ ಅಂದ್ಲು ಮೈಥಿಲಿ. ಮನೆಗೆ ಬಂದವರಿಗೆ ಊಟ ಹಾಕ್ದೆ ಕಳಿಸ್ದೆ ಅಂತ ನನ್ನ ಗಂಡನಿಗೆ ತಿಳಿದ್ರೆ ಸುಮ್ಮನೆ ಇರಲ್ಲ. ನಿಮ್ಮ ಗಂಡ ಏನು ಮಾಡ್ತಾರೆ? ನಿಮ್ಮಂಥ ದೊಡ್ಡ ಯಜಮಾನ್ರ ಹತ್ರ ಚಾಲಕರ ಕೆಲಸ ಮಾಡ್ತಾರೆ. ಅವ್ರು ಯಾವುದೋ ಪ್ರಯಾಣಕ್ಕೆ ಹೋಗ್ತಾ ಇವರನ್ನ ಕರ್ಕೊಂಡು ಹೋಗ್ತಿದ್ದಾರೆ, ನಾಳೆ ಬರ್ತಾರೆ ಅಂತ ಆಕೆ ಹೇಳ್ತಿದ್ರೆ ನೀವು ಸಂತೋಷವಾಗಿರೋದಕ್ಕೆ ಸಾಧ್ಯ ಆಗ್ತಿದೆಯಾ ಅಂತ ಕೇಳಿದ್ಲು ಮೈಥಿಲಿ. ಆ ಪ್ರಶ್ನೆಗಳಿಗೆ ಏನು ಹೇಳಬೇಕಂತ ತಿಳಿಲಿಲ್ಲ. ಚಾಲಕ ಎಂಬ ಕೆಲಸ, ಸಂಬಳ ಸಾಕ ಎಂಬ ಅರ್ಥದಲ್ಲಿ ಕೇಳಿದಾಳೆ ಅಂತ ಭಾವಿಸಿದ ಆಕೆ, ಅವ್ರು ಮಾಡೋ ವೃತ್ತಿ ಯಾವುದೇ ಇರಲಿ, ಅದು ನನ್ನ ನನ್ನ ಮಗುವನ್ನು ಸಾಕಲು ನಮ್ಮನ್ನು ನೋಡ್ಕೊಳ್ಳೋ ಪ್ರೀತಿಯ ಮುಂದೆ ಅವೆಲ್ಲವೂ ಕಾಣೋದಿಲ್ವಮ್ಮ ಅಂತ ಆಕೆ ಹೇಳಿ ಹೋದರೆ ಮೈಥಿಲಿ ಕೆನ್ನೆಗೆ ಯಾರೋ ಬಾರಿಸ್ದಂತ ಅನ್ನಿಸ್ತು ಆ ಮಾತು ಕೇಳಿ. ಕತೆ ಪ್ರತಿಲಿಪಿಯಲ್ಲಿ ಅಪ್ಲೋಡ್ ಆಗಿರುತ್ತೆ ಮುಂಚಿತವಾಗಿ ನೋಡಿ.